ಕೋಲಾರ ಜಿಲ್ಲೆಯ KGF ತಾಲೂಕಿನ ಬೇತಮಂಗಲ ಸಮೀಪದಲ್ಲಿರುವ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅಧ್ಯಕ್ಷರು ಮಂಜುನಾಥ್, ಉಪಾಧ್ಯಕ್ಷರು ತುಳಸಿ ಅಮ್ಮ ವೆಂಕಟೇಶ್ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರು ಎಲ್ಲಾ ಸೇರಿ ಗ್ರಾಮದ ಜನರಿಗೆ ಸುರಕ್ಷತೆಗಾಗಿ ಚರಂಡಿಗಳಿಗೆ ಔಷಧಿ ನೀರಿನ ಟ್ಯಾಂಕರ್ನ ಸ್ವಚ್ಛಗೊಳಿಸಿ ಈ ಅಭಿಯಾನಕ್ಕೆ ಊರಿನ ಗ್ರಾಮಸ್ಥರು ಸಾಥ್ ಕೊಟ್ರು.
ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ, ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಹದಿನೇಳು ಹಳ್ಳಿಗಳು ಹದಿನೇಳು ಹಳ್ಳಿಗಳು ಸೇರುತ್ತದೆ. ನಮ್ಮ ಹೆಸರು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಂಜುನಾಥ. ಈ ಡೆಂಗು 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 ಬಂದ ಮೇಲೆ ಎಲ್ಲ ವೈರ ವೈರಸ್ ಆಯಿತು. ವೈರಸ್ ಆದಮೇಲೆ ಡೆಂಗು ಚರಂಡಿಗಳು ಕ್ಲೀನ್ ಮಾಡಿ ಬ್ಲೀಚಿಂಗ್ ಹಾಕಿ ಹದಿನೇಳು ಊರು ಸದಸ್ಯರಿಗೆಲ್ಲ ಕರೆದು ಮೀಟಿಂಗ್ ಸಭೆ ಸಭೆ ಇಟ್ಕೊಂಡಿದ್ದೆವು. ಗ್ರಾ ಸಾಮಾನ್ಯ ಸಭೆ ಇಟ್ಕೊಂಡಿದ್ದೆವು. ಸಭೆಯಲ್ಲಿ ಸದಸ್ಯರನ್ನ ಕೇಳಿ ಎಲ್ಲ ಎಲ್ಲ ಊರುಗಳಲ್ಲೂ ಡೆಂಗು ಬರ್ತಾಯಿದೆ, ನಾವು ತುಂಬ ಜವಾಬ್ದಾರಿಯಿಂದ ಇರಬೇಕು, ಎಲ್ಲ ಹಳ್ಳಿಗಳಲ್ಲಿ ಚರಂಡಿ ಕ್ಲೀನ್ ಮಾಡಬೇಕು ಮತ್ತು ಬ್ಲೀಚಿಂಗ್ ಮಾಡಬೇಕಂತೂ ಸಾಮಾನ್ಯ ಸಭೆ ಇಟ್ಕೊಂಡು ಸಭೆಯಲ್ಲಿ ಚರ್ಚೆ ಮಾಡಿ ಆಮೇಲೆ ಎಲ್ಲ ಎಲ್ಲ ಸದಸ್ಯರು ಅವ ಅವ ಅವರು ಎಲ್ಲ ಊರೂರೆಲ್ಲ ಅವರವರೇ ಸಿ ಕ್ಲೀನ್ ಮಾಡಿ ಮತ್ತು ಆದಮೇಲೆ ಬ್ಲೀಚಿಂಗ್ ಹಾಕಿ ಮತ್ತು ಅವರು ಬೇತ್ಮಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವರು ಇವರು ಸ ನರ್ಸು ಎಲ್ಲ ನಮ್ಮಲ್ಲಿ ಅಲ್ಲಿ ಅಲ್ಲಿ ಬಂದಿದ್ದರು. ಅವರು ವೈರಸ್ ಅವರು ತುಂಬ ಇದರಿಂದ ಬಂದು ನಮ್ಗೆ ಪಂಚಾಯತ್ ಬಂದು ಅವರು ಹೇಳಿದ್ರು, ಸರ್ ಡೆಂಗು ಇದೆ, ತುಂಬ ಹಳ್ಳಿಗಳಲ್ಲಿ ತುಂಬ ಜವಾಬ್ದಾರಿ ಇರಬೇಕು, ನೀವು ಚರಂಡಿ ಸ್ವಚ್ಛತೆ ಎಲ್ಲ ಮಾಡಬೇಕು ಮತ್ತು ಬ್ಲೀಚಿಂಗ್ ಹಾಕಿ ಹೇಳಿದರು. ಅದೇ ನಾವು ಎಲ್ಲ ಅಲ್ಲಲ್ಲಿನೂ ಹೋಗಿ ಸದಸ್ಯರನ್ನು ಕರೆದು ಮೀಟಿಂಗ್ ಮಾಡಿ ಅಲ್ಲಲ್ಲಿ ಬ್ಲೀಚಿಂಗ್ ಹಾಕಿದ್ವಿ, ಚರಂಡಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ.
ಎಷ್ಟು ಹಳ್ಳಿ ಮಾಡಿದ್ದೀರಾ ಸರ್?
ಸರ್ ಹದಿನೇಳು ಹದಿನೇಳು ಹಳ್ಳಿ ಸೇರುತ್ತದೆ ನಮ್ಮ ಪಂಚಾಯತಿ, ಟಿ ಗೊಲ್ಲಹಳ್ಳಿ ಪಂಚಾಯತಿಗೆ ಹದಿನೇಳು ಹಳ್ಳಿ ಸೇರಿಸಿದ್ವಿ ಮಾಡಿದ್ವಿ.
ಹದಿನೇಳು ಹಳ್ಳಿಗೂ ನೀವೇ ಹೋಗಿ ಖುದ್ದಾಗಿ ಮಾಡಿದ್ದೀರಾ, ಬೇರೆ ಬೇರೆ ಯಾರಾದರೂ ಇಲಾಖೆಯಿಂದ ಮಾಡಿ?
ಅಲ್ಲ ಅಲ್ಲಲ್ಲ ಹದಿನೇಳು ಸದಸ್ಯ ಮೀಟಿಂಗ್ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇಟ್ಕೊಂಡು ಸದಸ್ಯರನ್ನು ಕರೆದು ಮತ್ತೆ ಅದು ಅವರವ್ರ ಸದಸ್ಯರು ಅವರ ಮಾಡಿಸಿದ್ದು, ಮತ್ತು ನಮ್ಮ ಸಿಬ್ಬಂದಿ ಸಿಬ್ಬಂದಿಯನ್ನು ಕಳಿಸಿ ಜಿ ಪಿ ಎಸ್ ಫೋಟೋ ಮಾಡಿ ಮಾಡಿದಾರಿಲ್ಲ ಅಂತ ನಾವು ನಾನು ಹೋಗಿ ಪಾಲ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಹೋಗಿ ಊರುಗಳನ್ನ ಮಾಡಿಕೊಂಡು ಕ್ಲೀನ್ ಇದೆ ಆಗಂತ ಜಿ ಪಿ ಎಸ್ ಫೋಟೋ ತಗೊಂಡು ಬಂದಿದ್ವಿ.
ಊರಿನ ಜನ ಏನಂತಾರೆ ಸರ್?
ಸರ್ ಈ ಕರೋನಾ ಈ ಡೆಂಗು ಇದಪ್ಪ, ಹುಷಾರಾಗಿ ನೋಡ್ಕೊಡ್ರಿ ಅಂತ ನಾವು ಹೋದ್ಮೇಲೆ ಎಲ್ಲ ಇದು ಎಷ್ಟು ಮತ್ತೆ ಮಾಡ್ರಪ್ಪ, ಬ್ಲೀಚಿಂಗ್ ಹಾಕ್ರಿ, ಡೆಂಗು ಬರ್ತಾಯಿದೆ, ಈ ಎಲ್ಲೆಂದರೆ ತುಂಬ ಕಾಯಿಲೆಗಳಿದೆ ಅಂತ ಹೇಳಿದ್ರು ಹೇಳಿದ್ರು.
ಜನ ಏನಂತಾರೆ? ಕೆಲವು ಪಂಚಾಯತಿಯಲ್ಲಿ ದೊಡ್ಡ ದೊಡ್ಡ ಟ್ಯಾಂಕ್ಗಳೆಲ್ಲ ಕ್ಲೀನ್ ಕ್ಲೀನ್ ಮಾಡಿಸಿದ್ದಾರೆ ಸರ್, ಓವರ್ thanks ಎಲ್ಲ.
ಸರ್ ನಮ್ಮ ಪಂಚಾಯತಿ ನಮ್ಮ ಪಂಚಾಯತಿಯಲ್ಲಿ ಓವರ್ ಟ್ಯಾಂಕು ಐದಿದೆ, ಮತ್ತು ಶುದ್ಧ ಕುಡಿಯೋ ನೀರು ಅದಿದೆ. ಎಲ್ಲ ನಾವು ಬ್ಲೀಚಿಂಗ್ ತಗೊಂಡು ಹದಿನೈದು ದಿನಕ್ಕೆ ಒಂದ್ಸಲಿ, ವಾರಕ್ಕೆ ಒಂದ್ಸಲಿ ಓವರ್ ಟ್ಯಾಂಕು ಕ್ಲೀನ್ ಮಾಡಿಸ್ತಾ ಇದ್ದೀವಿ, ಮತ್ತು ಶುದ್ಧ ಕುಡಿಯೋ ನೀರು ಆ ಡ್ರಮ್ಮು ಕ್ಲೀನ್ ಮಾಡಿಸ್ತಾ ಇದ್ದೀವಿ.
ಶುದ್ಧ ನೀರು ಘಟಕ ತುಂಬ ಹತ್ರ ಕೆಟ್ಟೋಗ್ಬಿಟ್ಟಿದೆ ಸರ್. ನಿಮ್ಮೂರಲ್ಲಿ ಆ ಥರ ಇದೆಯಾ ಪರಿಸ್ಥಿತಿ ಏನಾದ್ರು?
ಸರ್ ಸರ್ ನಮ್ಮೂರಲ್ಲಿ ಒಂದು ಮೂರು ಕೆಟ್ಟೋಗಿದೆ, ಅದು ಎಮ್ ಎಲ್ ಎ ಕೋಟಾದಿಂದ ಹಾಕಿದ್ರು, ಅದು ಉದ್ದು ಕಂಡ ಮಾಡಿದ್ದಾರೆ. ಅದು ಈ ಮೂರು ಸಲ ರೆಡಿ ಮಾಡಿದ್ವಿ, ಹಾಗೇ ಇಲ್ಲ ಸರ್ ಅದು.
ಅದಕ್ಕೇನು ಸರ್ ಆರೋಪ ಮಾಡ್ತಾಯಿದ್ದೀರಾ ಇವಾಗ ಎಲ್ಲ?
ಆ ನಾವು ಎ ಡಬ್ಲ್ಯೂಗೆ ಹೇಳಿದ್ದೀವಿ, ಆರೋಪ ಮಾಡಿದ್ರೆ ಅದು ರೆಡಿ ಮಾಡುತ್ತೆ, ಮಾಡ್ತೀವಿ ಮಾಡ್ತೀವಿ ಅಂತ ಇದ್ದಾರೆ. ಎಮ್ ಎಲ್ ಎಗೆ ಹೇಳಿದ್ವಿ, ಎ ಡಬ್ಲ್ಯೂಗೆ ಎಲ್ಲೂ ಹೇಳಿದ್ದೀವಿ. ಒಂದು ಮೂರು ಮೂರು ನಮ್ಮೂರು ಮತ್ತು ಇಲ್ಲಿ ತಿಮ್ಮಸಂದ್ರ ಅಧ್ವಾನ ಆಗಿದೆ ಸರ್.
ಅಲ್ಲ ಸರ್, ಕುಡಿಯೋಕ್ಕೆ ನೀರು ನೀವೇ ಆರೋಪ ಮಾಡಿದ್ರೆ ಜನಗಳು ಹೆಂಗೆ ಸರ್?
ಅದೇ ಅದಕ್ಕೆ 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 ಪಕ್ಕದಲ್ಲಿ ಅಂಕಟ್ನಲ್ಲಿ ಇದೆ, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ.
ಹಾಗೆ.
ಈ ವಾರದಲ್ಲಿ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಎ ಡಬ್ಲ್ಯೂ.